ತುಂಬ ಚೆನ್ನಾಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ?
ತುಂಬ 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 ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಹೇಗಿದೆ? ಸರ್, ಸಿನಿಮಾ ಹೇಗಿದೆ?
Super, ultimate.
ಹೇಗಿದೆ?
Super, super.
Sir, cinema ಹೇಗಿದೆ? ಸಿನಿಮಾ ಹೇಗಿದೆ?
Super, super.
Cinema ತುಂಬ ಚೆನ್ನಾಗಿದೆ. ಕಾಮಿಡಿ ಇದೆ, ಎಲ್ಲ ಇದೆ. ಒಂದು ಮೀನಿಂಗು ಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಮದುವೆ ಆಗಿ 3 ತಿಂಗಳು 6 ತಿಂಗಳು ಇರೋದಿಲ್ಲ, ಡೈವರ್ಸ್ಗಳು ತೊಗೊಂಡು ಹೋಗ್ತಾರೆ. ಪ್ರೀತಿ ಮುಂದೆ ಏನೂ ಇಲ್ಲ ಅನ್ನೋದಕ್ಕೆ ಜೀವ ಕೊಟ್ಟು ಇದು ಮಾಡಿದ್ರೆ ಒಂದು ಮೆಸೇಜ್ ಇದೆ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು ಅಂತ ನಾನು ಇದು ಮಾಡ್ತೇನೆ.
ಲವ್ ಸ್ಟೋರಿ ಅಂತೂ ಸಚ್ ಎ ವಂಡರ್ಫುಲ್. ಅದರಲ್ಲಿ ಹೇಳ್ಬೇಕು ಅಂತಂದ್ರೆ ಇಂಥ ತ್ಯಾಗ ಮಾಡೋರು ಎಲ್ಲೂ ಸಿಗಲ್ಲ.
ಸೂಪರ್ ಇದೆ. ನೇಕಾರರಿಗೆ ಒಳ್ಳೆ ಮೆಸೇಜ್ ಇದು. Super, 100 days guarantee.
ಖಂಡಿತ ಕರ್ನಾಟಕದ ಜನ ದಯವಿಟ್ಟು ಈ ಪಿಕ್ಚರ್ಗಳನ್ನ ನೋಡಿ, ಯಾಕೆಂದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ನೇಕಾರರು, ನಾವು ನೇಕಾರ ಬಗ್ಗೆನೂ ಮಗಗಳ ಬಗ್ಗೆ ತುಂಬಾ ಚೆನ್ನಾಗಿ ಆ ಒಲವನ್ನು ಮೂಡಿಸಿದ್ದಾರೆ. ಅಭಿನಯ ಅಂತೂ ಎಲ್ಲ ಕಲಾವಿದರು ಸೂಪರ್ ಡೂಪರ್. ಲಾಸ್ಟಲ್ಲಂತೂ ನಮ್ಮ ಕಣ್ಣಲ್ಲಿ ನೀರು ಬಂದಿದ್ದು ನಿಜ, ಆದರೆ ಅದ್ಭುತವಾಗಿದೆ. 100 days guarantee, guarantee, guarantee.
ಅಷ್ಟು ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ಒಂದು ಫ್ಯಾಮಿಲಿ ಕುತ್ಕೊಂಡು ಆರಾಮಾಗಿ ಎಲ್ಲ ಮನೆ ಮಕ್ಕಳೇ ನೋಡುವಂಥ ಫಿಲಮ್ ಸರ್. ಭಾಳ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ನಾಗಶೇಖರ್ ಅಂತೂ ಅಲ್ಟಿಮೇಟ್ ಸರ್. ಅವರ ಡೈರೆಕ್ಷನ್ ಆಗಲಿ ಭಾಳ ಚೆನ್ನಾಗಿ ತೆಗೆದಿದ್ದಾರೆ.
ಯಾವ ಹಾಡು ಇಷ್ಟ?
ಫೋಟೋಗ್ರಾಫ್.
ಯಾವ ಹಾಡು ಇಷ್ಟ ಆಯ್ತು?
ಸರ್?
ಅವ್ರದ್ದು ಬಂದರೆ ಒಟ್ಟಿಗೆ ಮಾತಾಡ್ಬಿಡ್ತೀನಿ, ಯಾಕೆಂದರೆ ತುಂಬ ಪಾಯಿಂಟ್ಸ್ ಇದೆ ಹೇಳೋಂಥದ್ದು.
ಮೇಡಮ್ ಹೇಳಿ.
ಇದು ಒಂಚೂರು ವಿಡಿಯೋ ಮಾಡಿ. ಸಂಜು ವೆಡ್ಸ್ ಗೀತಾ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ನಾವು ನೋಡ್ತಾ ಇರ್ತೀರಿ ಡಿವೋರ್ಸ್ಗಳು ಹೆಚ್ಚಾಗ್ತಾ ಇದೆ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಗಂಡ ಹೆಂಡ್ತಿರು ಲವ್ ಮ್ಯಾರೇಜ್ ಆಗಿರಲಿ ಅಥವಾ ಅರೇಂಜ್ ಮ್ಯಾರೇಜ್ ಆಗಿರಲಿ, ಯಾವುದೇ ಕಷ್ಟ ಸುಖ ದುಃಖ ಸಂತೋಷ ಏನೇ ಬಂದರೂ ಜೊತೆಯಲ್ಲಿರಬೇಕು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗಿದೆ ಈ ಸಿನಿಮಾ. ನಿಜವಾಗ್ಲೂ ಇದು ನೋಡಿ ಎಲ್ಲ ಏನಂತಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನೋಡಬೇಕಾಗಿರುವಂಥ ವಿಷಯ. ಇವತ್ತಿನ ದಿವಸ ಮ್ಯಾರೇಜ್ ಲೈಫಲ್ಲಿ ಯಾರ್ಯಾರು ಈ ಥರ ಹೋಗ್ತಾ ಇದ್ದಾರೆ, ಫಸ್ಟ್ ಬಂದು ಅವ್ರು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಈ ಸಿನಿಮಾ ಒಂದು ಗಂಡ ಹೆಂಡತಿರ್ನಲ್ಲಿ ಒಂದು ಸ್ಫೂರ್ತಿಯನ್ನು ತಂದುಕೊಡುತ್ತೆ. ಮತ್ತು ಪರಸ್ಪರ ಏನಂತಾರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಇದರಲ್ಲಿ ನೋಡಿದಾಗ ನಾವು ತಿಳ್ಕೊಬೋದು. ಸಾಯೋ ತನಕ ಜೊತೆಯಲ್ಲಿ ಇರಬೇಕು ಅನ್ನೋದನ್ನು ಮಾದರಿಯಾಗಿ ತೋರಿಸಿದ್ದಾರೆ. ಇವಾಗಿನ ಪೀಳಿಗೆಗೆ ಇದು ಅತಿ ಅವಶ್ಯಕ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಿನಿಮಾದಲ್ಲಿ ಎಲ್ಲ ಏನಂತಾರೆ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು ಮತ್ತು ಸಿಲ್ಕ್ ಬಗ್ಗೆ ಇರ್ಬೋದು, ಪ್ರತಿಯೊಂದು ನೋಡಿಸಿದ್ದಾರೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸಿನಿಮಾ ಹೆಂಗೆ ಮೂವ್ ಆಯಿತು ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಬೇರೆ ಸಿನಿಮಾದಲ್ಲಿ ಹೋದಾಗ ಎಲ್ಲೋ ಒಂದು ಕಡೆ ಆ ಕಡೆ ಈ ಕಡೆ ಕಾನ್ಸಂಟ್ರೇಷನು, ಕಾಲ್ಸ್ ತೊಗೊಳ್ಳೋದು ಆ ಥರ ಆಗುತ್ತೆ. ಬಟ್ ಇಲ್ಲಿ ನೆಕ್ಸ್ಟ್ ಏನೋ ನೆಕ್ಸ್ಟ್ ಏನೋ ಆ ಥರನೇ ಹೋಯಿತು. ಸಿನಿಮಾ ಮುಗ್ದಿದ್ದೇ ಗೊತ್ತಾಗಲಿಲ್ಲ, ತುಂಬ ಅದ್ಭುತವಾಗಿತ್ತು. ಅದು ಒಂಥರ ಚೆನ್ನಾಗಿದೆ. ಬಟ್ ಇದು ನಾನು ಹೇಳದ್ನಲ್ಲ, ಇವತ್ತಿನ ಪೀಳಿಗೆ, ಯುವ ಪೀಳಿಗೆಗೆ ಇದು ಅತಿ ಅವಶ್ಯಕ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ.
ರಮ್ಯಾ ಮಾಡಿದ್ರು, ಇದರಲ್ಲಿ ರಚಿತಾರಾಮ್ ಮಾಡಿದ್ರು. ನಿಮ್ಗೆ ಯಾವ ಕ್ಯಾರೆಕ್ಟರ್ ಅಂದ್ರೆ ಮನಸ್ಸಿಗೆ ಮುಟ್ಟಿತು ಅಂತ?
ಎಸ್ ಸಿ, ರಮ್ಯ ಅವ್ರ ಬಗ್ಗೆನೂ ಏನು ಹೇಳೋಕ್ಕಾಗಲ್ಲ. ರಚಿತಾ ರಾವ್ ಅವ್ರವ್ರದ್ದೇ ಆದಂಥ ಸ್ಥಾನದಲ್ಲಿ ಅವ್ರವ್ರ ಏನಂತಾರೆ, ಅವ್ರವ್ರದ್ದೇ ಆದಂಥ ಸ್ಥಾನದಲ್ಲಿ ಅವ್ರವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಶ್ರೀನಗರ ಕಿಟ್ಟಿ ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಅದ್ಭುತವಾಗಿತ್ತು. ಸೊ ಅವರ ಆ್ಯಕ್ಟಿಂಗು ಇದರಲ್ಲಿ ತುಂಬ ಸೂಪರ್ ಆಗಿದೆ. ಖುಷಿ ಆಯಿತು ನೋಡಿ ನಮಗೆಲ್ಲ. ಧನ್ಯವಾದಗಳು.
Thank you madam.
Love story ಚೆನ್ನಾಗಿದೆ, ಜೊತೆಗೆ ಫಾರ್ಮಿಂಗ್ ಬಗ್ಗೆ ತಿಳಿಸಿದ್ದಾರೆ. ರೇಷ್ಮೆ ಬೆಳೆಯೋದು ಕೆಲವೊಬ್ರು ಗೊತ್ತಿರಲ್ಲ, ಸೊ ಅದನ್ನು ತಿಳಿಸ್ಕೊಟ್ಟಿದ್ದಾರೆ.
ನಿಮ್ಗೆ
ಹಾ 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 ತುಂಬಾ ಚೆನ್ನಾಗಿದೆ ಅದು.
ನಿಮ್ಗೆ ಪಾರ್ಟ್ 1 ಇಷ್ಟ ಆಯ್ತಾ, ಪಾರ್ಟ್ 2 ಇಷ್ಟ ಆಯ್ತಾ ಮೇಡಮ್?
ನಮ್ಗೆ ಪಾರ್ಟ್ 2ನೇ ಇಷ್ಟ ಆಯ್ತು. ಪಾರ್ಟ್ 1 ನೋಡಿದ್ದೆ, ಇಷ್ಟ ಆಗಿತ್ತು. ಬಟ್ ಪಾರ್ಟ್ 2 ಅದಕ್ಕಿಂತ ಡಿಫ್ರೆಂಟ್ ಆಗಿದೆ, ಪಾರ್ಟ್ 1ಗಿನ್ನ ಡಿಫ್ರೆಂಟ್ ಆಗಿದೆ.